ನಾಡಗೀತೆ ಸರ್ಕಾರಿ ಶಾಲೆಗಳು, ಅನುದಾನಿತ ಶಾಲೆಗಳು ಅಂತ ಮೆನ್ಷನ್ ಮಾಡಿದ್ದಾರೆ. ಅದನ್ನು ಎಲ್ಲ ಶಾಲೆಗಳು ಅಂತ ಆಗಬೇಕು, ಎಲ್ಲ ಶಾಲೆಗಳಂತ ಅದು ಮರು ಆದೇಶ ಕಾಪಿ ಇವತ್ತೇ ಮಾಡಿಸ್ತೀನಿ. ಅದು ಮಿಸ್ಟೇಕೆ, ಪ್ರಿಂಟಿಂಗ್ ಮಿಸ್ಟೇಕ್, ಅದನ್ನ ಈ ಸದ್ಯನೇ ಆದೇಶ ಕಾಪಿ ಮಾಡ್ತೀವಿ. ನಮ್ಮ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರ ಕನ್ನಡದ ಬಗ್ಗೆ ಮತ್ತು ನಾಡಗೀತೆ ಬಗ್ಗೆ, ರಾಷ್ಟ್ರಗೀತೆ ಬಗ್ಗೆ ನಾವು ಒಂದು ಗೌರವವನ್ನು ಇಟ್ಕೊಂಡಂಥವ್ರು. ಅದು ಮಿಸ್ಟೇಕ್ ಬಿಟ್ಟರೆ ಬದಲಿ ಏನೂ ಇಲ್ಲ. ನನಗೆ ನನ್ನ ಕೆಲವೊಂದಿಷ್ಟು ಮಾಧ್ಯಮದ ಮಿತ್ರರು ಫೋನ್ ಅದೊಳಗೆ ಮಾತಾಡ್ತಾ ಹೇಳ್ತಾ ಇದ್ರು, ಯಾಕೆ ನೀವು ತಪ್ಸಂತೀರಿ, ಈ ನೀವೆಲ್ಲ ಮಂತ್ರಿಗಳು ತಪ್ಸಂತೀರಿ. ತಪ್ಸೋಣ ಅಂತ ಪ್ರಶ್ನೆ ಇಲ್ಲ. ನಾವು ಬಹಳ ಸ್ಪಷ್ಟವಾಗಿದ್ದೀವಿ. ನಾನು ಆದೇಶ ಕಾಪಿ ತರ್ಸಲಾರ್ದ, ಆದ್ರೆ ಏನಾಗಿದೆ ಅಂತ ಸಾಧಕ ಬಾಧಕಗಳನ್ನು ಹೇಳ್ಬೇಕಲ್ಲ. ಒಂದ್ಸತಿ ನಾವು ತಪ್ಪು ಮಾಡಿ ಪ್ರಿಂಟ್ ಮಿಸ್ಟೇಕ್ ತಪ್ಪಿಂದಲೇ ಇದೆಲ್ಲ ಬರ್ತಾ ಇದೆ, ಅದನ್ನು ಹಾಕ್ ಹಾಕ್ಕೊಡ್ದು. ಅದನ್ನೇ ಪೂರ್ಣ ಮಾಹಿತಿ ತರಿಸಿದ್ದೀನಿ ಅಧಿಕಾರಿಗಳ ಹತ್ರ. ನಾನು ಮನೆಯಿಂದ ಇಲ್ಲಿ ಬರೋದ್ರೊಳಗೆ ವಿಧಾನಸೌಧ ಒಳಗೆ ಹೋಗೋದ್ರಾಗನೆ ಹೇಳೇ ಹೋಗ್ತೀನಿ ಅಂತ ಫೋನ್ನೊಳಗೆ ಹೇಳಿದ್ದೆ ನಾನು. ಕೆಲವೊಂದಿಷ್ಟು ಮಾಧ್ಯಮದ ಮಿತ್ರರು ಫೋನ್ಯಾಗ ಫೋನದೊಳಗೆ ಮಾತಾಡತ್ತ, ಅದಕ್ಕೆ ಅದು ಮಿಸ್ಟೇಕ್ ನಾನು ತರ್ಸ್ಕೊಂತೀನಿ. ಇವತ್ತ ಆ ತಿದ್ದುಪಡಿ ಏನೋ ಒಂದು ಎಲ್ಲ ಶಾಲೆಗಳು ಕಂಪಲ್ಸರಿ, ಎಲ್ಲ ಶಾಲೆಗಳು ರಾಜ್ಯದ ಖಾಸಗಿ ಇರ್ಬೋದು, ಅನುದಾನತೆ ಇರ್ಬೋದು, ನಿಗಮ ಇರ್ಬೋದು, ಪ್ರಾಧಿಕಾರಿಗಳಿರ್ಬೋದು, ಎಲ್ಲ ಸರ್ಕಾರಿ ಸಂಸ್ಥೆಗಳು ಜೊತೆಗೆ ಎಲ್ಲ ಶಾಲೆಗಳು.
ಸರ್, ಪ್ರಿಂಟ್ ಮಿಸ್ಟೇಕ್ ಅನ್ನು ನೋಡದೇ ಇರುವಷ್ಟು ಅಧಿಕಾರಿಗಳು
ಅದಕ್ಕೆ ಈಗ ಸಹಜವಾಗಿ ಕೆಲವೊಂದಿಷ್ಟು ಪ್ರಿಂಟ್ ಮಿಸ್ಟೇಕ್ ಆದತ್ನ್ಯಾಗ ನೋಟ್ ಶೀಟ್ನೊಳಗೆ ನಾನು ಬರೆದಂಥ ನೋಟ್ ಶೀಟ್ನೊಳಗೂ ಇದೆ.
ಮೈಮರೆತಿದ್ದೀರಾ ಸರ್ಕಾರದಲ್ಲಿ?
ಇದು ಆಗಿದೆ. ಆದತ್ನೊಳಗ ಒಂದು ಸಣ್ಣ ಮಿಸ್ಟೇಕ್ ತಾವು ನನ್ನ ಗಮನಕ್ಕೆ ತಂದಿದ್ದೀರಿ. ನಿಮ್ಗ ಮಾಧ್ಯಮದ ಗೆಳೆಯರಿಗೆ ವಿಶೇಷವಾದಂಥ ಅಭಿನಂದನೆಗಳು ಸಲ್ಲಿಸ್ತೀನಿ.
ಸರ್, ಎಲ್ಲ ಕಂಪ್ನಿಗಳಲ್ಲೂ ಕನ್ನಡಿಗರಿಗೆ ಎಷ್ಟು ಕೆಲಸ ಕೊಟ್ಟಿದ್ದಾರೆ ಅಂತ ಒಂದು ಬೋರ್ಡ್ ಹಾಕ್ಬೇಕು, ಸಂಖ್ಯೆಗಳು ತೋರಿಸ್ಬೇಕು ಅಂತ ಒಂದು ವಾದ ಆಗಿತ್ತು.
ಎಸ್, ಆಗಿದೆ, ವಾದ ಆಗಿದೆ ಅಲ್ಲ. ನಿನ್ನೆ ವಿಧಾನಸಭೆ ಮತ್ತು ವಿಧಾನ ಪರಿಷತ್ತದೊಳಗೆ ಕನ್ನಡದ ಕನ್ನಡದಲ್ಲಿ ಎಲ್ಲ ಬೋರ್ಡ್ಗಳನ್ನು ಹಾಕಬೇಕು, ಸಿಕ್ಸ್ಟಿ ಅರವತ್ತು ಪರ್ಸೆಂಟು ಕನ್ನಡದಲ್ಲಿ ಬೋರ್ಡ್ ಹಾಕಬೇಕು, ಉಳಿದ ನಲವತ್ತು ಪರ್ಸೆಂಟು ಬೇರೆ ಯಾವುದೇ ಭಾಷೆಗಳನ್ನು ಉಪಯೋಗ ಮಾಡಬೇಕಂತ ನಿನ್ನೆ ವಿಧಾನಸಭೆ ವಿಧಾನ ಪರಿಷತ್ನೊಳಗೆ ಬಹಳ ಸವಿಸ್ತಾರವಾಗಿ ಚರ್ಚೆಗಳಾಗಿದ್ದಾವೆ. ಚರ್ಚೆಗಳಾಗಿ ಅದ್ರ ಬಗ್ಗೆ ಅಪ್ರೂವಲ್ ಮಾಡಿಕೊಟ್ಟಿದ್ದಾರೆ, ವಿಧೇಯಕವನ್ನು ಅಂಗೀಕಾರ ಆಗಿದೆ. ಈಗ ಅದರ ಜೊತೆಗೆ ನಾವು ತಾವೊಂದು ಮಾತು ಹೇಳಿದ್ರೆ, ನಾನು ಎಲ್ಲ ಕೈಗಾರಿಕೆ ಅಂದರೆ ಇದನ್ನೆಲ್ಲದನ್ನು ನಾನು ಇದರೊಳಗೆ ಸೇರಿಸ್ತಾ ಇದ್ದೀನಿ. ನಾನು ವಿಚಾರ ಮಾಡಿದ್ದೀನಿ, ಅದ್ರ ಜೊತೆಗೆ ಕೆಲವೊಂದು ಸದಸ್ಯರು ಒಳ್ಳೊಳ್ಳೆ ಸಲಹೆಗಳನ್ನು ಕೊಟ್ಟಿದ್ದಾರೆ, ಅವನ್ನೆಲ್ಲವನ್ನ ತೆಗೆದುಕೊಳ್ತೀನಿ. ಅದ್ರ ಜೊತೆಗೆ ಯಾವುದೇ ಒಂದು ಕೈಗಾರಿಕೆ ಇರ್ಬೋದು, ಅಲ್ಲಿ ಡಿಸ್ಪ್ಲೇ ಬೋರ್ಡನ್ನು ಹಾಕಬೇಕು. ಯಾರ್ಯಾರು ಎಷ್ಟೆಷ್ಟು ಕನ್ನಡಿಗರಿದ್ದಾರೆ, ಯಾರ್ಯಾರು ಯಾರ್ಯಾರು ಎಷ್ಟೆಷ್ಟು ಇವರಿದ್ದಾರೆ ಅನ್ನೋದನ್ನ ಲೋಕಲ್ಗೆ ಹೆಚ್ಚು ಪ್ರಾಧಾನ್ಯತೆ ಕೊಡಬೇಕನ್ನೋ ದೃಷ್ಟಿಕೋನ, ಅದು ಪರ್ಸೆಂಟೇಜ್ ಎಷ್ಟು ಏನು ಅನ್ನೋದನ್ನ ನಿಯಮಗಳನ್ನು ಮಾಡೋದ್ರೊಳಗೆ ನಾನು ನಿಯಮಗಳನ್ನು ಮಾಡ್ತೀನಿ. ಆದರೆ ಇನ್ನಿ ನಿನ್ನೆ ಆಗಿದ್ದು ಕನ್ನಡ ಫಲಕಗಳಿಗೆ ಮಾತ್ರ ಅರವತ್ತು ಪರ್ಸೆಂಟು, ಮುಂದಿನ ದಿನಮಾನದಲ್ಲಿ ನಿಯಮಗಳನ್ನು ಏನು ಮಾಡ್ತಾ ಇದ್ವಿ
ದಿನಗಳಲ್ಲಿ ಬರ್ಬೋದು ಸರ್? ಟೆಕ್ ಕಂಪ್ನಿಗಳಲ್ಲೂ ಬರ್ಬೋದಾ ಅಥವಾ ಬರೀ ಕೈಗಾರಿಕೆ ಇಂಡಸ್ಟ್ರೀಸ್ ಮಾತ್ರ ಬರ್ಬೋದಾ?
ಸರ್? ಈ ಸದ್ಯ
ಯಾಕಂದ್ರೆ ಟೆಕ್ ಕಂಪ್ನಿಲಿ ಎಲ್ಲ ನಾರ್ತ್ ಇಂಡಿಯನ್ಸ್ ಇರ್ತಾರೆ, ಬೇರೆ ಬೇರೆ ದೇಶದಿಂದ ಇರ್ತಾರೆ.
ಕೆಲವೊಂದಿಷ್ಟು ನಾವು ಎಕ್ಸೆಂಪ್ಷನ್ ಮಾಡಲೇಬೇಕಾದಂಥ ಪರಿಸ್ಥಿತಿ ಇದೆ. ಯಾಕಂದ್ರೆ ಕೆಲವೊಂದಿಷ್ಟು ಟೆಕ್ನಿಕಲ್ ಇದ್ರೊಳಗ ನಮ್ಮ ಕನ್ನಡಿಗರು ಅದ್ರಕ್ಕೆ ಅದ್ರಾಗಿದ್ರೆ ಅಂದ್ರೆ ಅವ್ರಿಗೆ ಅವಕಾಶ ಸಿಕ್ಕ ಸಿಗ್ತೈತೆ. ಅದು ಅವ್ರು ಇರ್ಲಾರ್ದ ಹೊತ್ನ್ಯಾಗ ನಾವು ಬೇರೆಯವ್ರನ್ನ ನಡಿಬೇಕಲ್ಲ, ಕಂಪನಿಗಳನ್ನು ನಡಿಬೇಕು, ವ್ಯಾಪಾರ ವಹಿವಾಟನ್ನು ನಡಿಬೇಕು. ಇದು ಎಲ್ಲವನ್ನ ದೃಷ್ಟಿಕೋನ ಇಟ್ಕೊಂಡು ನಿಯಮಗಳನ್ನು ಮಾಡೋ ಹೊತ್ನ್ಯಾಗ ಇವೆಲ್ಲ ಸಣ್ಣ ಪುಟ್ಟ ತಿದ್ದುಪಡಿಗಳನ್ನ ನಿಯಮಗಳ ಬಗ್ಗೆ ನಿಯಮ ನಿಯಮಗಳನ್ನು ಮಾಡ್ತೀವಿ. ಮತ್ತೇನ್ರಿ ಕೇಳೋದಿದೆ ಸರ್?
ಸರ್, ಏನು ಭುವನೇಶ್ವರಿ ಸ್ಟ್ಯಾಚ್ಯೂ ಮಾಡ್ತಾ ಇದೀರಂತ ಸರ್, ಇಪ್ಪತ್ತೈದು ಅಡಿ ಎತ್ತರದ, ಎಲ್ಲಿ ಸರ್ ಅದು ಏನು?
ಸರ್, ಈಗ ಅದ್ರ ಬಗ್ಗೆ ಚರ್ಚೆಗಳು ಆಗ್ತಾ ಇದೆ. ಅದನ್ನ ಆದಷ್ಟು ಬೇಗನೆ ನಿಮ್ಮ ಗಮನಕ್ಕೂ ತರುವಂತ ಕೆಲಸವನ್ನು ಮಾಡ್ತೀವಿ. ಹಾ, ಇಲ್ಲ, ಜಿಲ್ಲೆ ಎಲ್ಲ ವಿಧಾನಸೌಧ ಮುಂದ್ಗಡೆ
ಹಾ, ವಿಧಾನಸೌಧದಲ್ಲಿ ಎಲ್ಲಿ ಏನು ಅಂತ ಅದಕ್ಕೆ.
ಅದನ್ನ ಜಾಗ ಐಡೆಂಟಿಫೈ ಮಾಡಿದ್ದೀವಿ.
ಓಕೆ.
ಎಷ್ಟು ಏನು ಅನ್ನೋದ್ರ ಬಗ್ಗೆ ಮಾಧ್ಯಮದ ಗೆಳೆಯರ ಗಮನಕ್ಕೆ ತರುವಂತ ಕೆಲಸವನ್ನು ಮಾಡ್ತೀನಿ ಆದಷ್ಟು ಬೇಗ. ಹಾ, ಅದಕ್ಕೆ ದಯಮಾಡಿ ತಿದ್ದುಪಡಿ ವಿಚಾರದೊಳಗೆ ಗೊಂದಲ ಮತ್ತೊಂದು ಇಲ್ಲ ಮತ್ತು ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಒಂದು ಮಿಸ್ಟೇಕ್ ಆಗಿದೆ, ಅದನ್ನ ಸರಿ ಮಾಡುವಂತ ಕೆಲಸ ಮಾಡ್ತೀನಿ.
ಅಲ್ಲ ಸರ್, ಬ್ಯಾಕ್ ಟು ಬ್ಯಾಕ್ ಈ ತರ ಮಿಸ್ಟೇಕ್ ಆಗ್ತಾ ಇದೆಯಲ್ಲ, ಸರ್ಕಾರದಲ್ಲಿ ಏನು ಅಧಿಕಾರಿಗಳ ಮೇಲೆ ಹಿಡ್ತಾ ಇಲ್ವಾ, ಏನ್ ಕತೆ ಸರ್ ಸರ್ಕಾರಕ್ಕೆ?
ಸರಿ, ಹಿಡಿತ ಹಿಡಿತ ಇಲ್ಲ ಅನ್ನೋದಕ್ಕಿಂತನೂ ಒಂದೊಂದು ಸತಿ ಕಣ್ತಪ್ಪಿ ಆಗುವಂತ ಕೆಲಸಕ್ಕ ನಿಮ್ಮ ಮೊಮ್ಮಕ್ಳಿಗೆ ಶಿಕ್ಷೆ ಕೊಡೋದಲ್ಲ.
ಹಾ, ಅಲ್ಲ, ಸಮಾಜ ಕಲ್ಯಾಣ ಇಲಾಖೆಯಲ್ಲೂ ಕಣ್ತಪ್ಪಿತ್ತು, ನಿಮ್ದ್ರಲ್ಲೂ ಕಣ್ತಪ್ಪುತ್ತೆ.
ಹಾ ಸರಿ ನೋಡಿ, ನನ್ನ no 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 ಸಮಾಜ ಕಲ್ಯಾಣ ಇಲಾಖೆದೊಳಗೆ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳ ಜೊತೆ ಮಾತಾಡಿ, ಮಂತ್ರಿಗಳ ಜೊತೆ ಮಾತಾಡಿ. ಬಟ್ ನಂದು ನೋಟ್ ಶೀಟ್ ಒಳಗೆ ಬಹಳ ಸ್ಪಷ್ಟವಾಗಿದೆ, ಎಲ್ಲ ಶಾಲೆಗಳು ಅಂತಾನೆ ಇದೆ. ನನ್ ನಾನೇ ಅದನ್ನ ಮಾಡಿದ್ದು, ಅದಕ್ಕೆ ಅದನ್ನ ಕ್ಲಾರಿಫಿಕೇಶನ್ ತಗೊಂಡು ಹೇಳೋಣ ಅಂತ ಇದನ್ನ ಕ್ಲಾರಿಫಿಕೇಶನ್ ತಗೊಂಡು ನಿಮ್ಮ ಹತ್ರ ಬಂದಿದ್ದು. Thank you, ಧನ್ಯವಾದ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.